ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣಾ ಅಖಾಡದಲ್ಲಿ ದಿನದಿನಕ್ಕೂ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇವೆ. ಇವೆಲ್ಲವೂ ಬಿಜೆಪಿ ಅಂಗಳದಲ್ಲೇ ನಡೀತಾ ಇದೆ ಅನ್ನೋದು ವಿಶೇಷ. ಬಹುಶಃ ಭಾರತದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯೊಂದರಲ್ಲಿ ಈ ಮಟ್ಟದ ಬೆಳವಣಿಗೆ ಆಗ್ತಾ ಇರೋದು ಅನ್ನಿಸ್ತಾ ಇದೆ. ಯಾವ ಕಾಂಗ್ರೆಸ್ ಅನ್ನ ಹಳೆಯ ಪಕ್ಷ, ಸೋಲಿಲ್ಲದ ಪಕ್ಷ, ಸುನಾಮಿಯಂತೆ ದೇಶವನ್ನೇ ಆವರಿಸಿರೋ ಪಕ್ಷ ಅಂತ ಕರಿತಾ ಇದ್ರೋ ಈಗ ಬತ್ತಿದ ಕೆರೆಯಂತಾಗ್ತಾ ಇದೆ. ಆದರೆ ಅಂದು ಕಾಂಗ್ರೆಸ್ಗಿದ್ದ ವರ್ಚಸ್ಸನ್ನ ಹಂತ ಹಂತವಾಗಿ ಪಡೆದುಕೊಳ್ತಾ ಇರೋದು ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ. ಈ ಬಾರಿ ಚುನಾವಣೆ ಒನ್ ಸೈಡೆಡ್ ಆಗಿದ್ರೂ ಈ ಗೆಲುವು ಅಸಾಧಾರಣ ಗೆಲುವಾಗಿರಬೇಕು ಅಂತ ಪ್ರಧಾನಿ ಮೋದಿ ಹೇಗೆಲ್ಲ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹಿಂದಿನ ವಿಡಿಯೋಗಳಿಂದಲೂ ಹೇಳ್ತಾನೆ ಬಂದಿದ್ವಿ. ಈಗ ಮತ್ತೆ ದೊಡ್ಡ ದೊಡ್ಡ ಪಟ್ಟುಗಳನ್ನ ಹಾಕುವ ಮೂಲಕ ವಿಪಕ್ಷಗಳನ್ನ ಕಟ್ಟಿ ಹಾಕ್ತಾ ಇದೆ ಬಿಜೆಪಿ. ಒಂದು ಕಡೆ ಕಂಡು ಕೇಳರಿಯದ ವಿಶಿಷ್ಟ ಅಭ್ಯರ್ಥಿಗಳು, ಇನ್ನೊಂದು ಕಡೆ ಸ್ಟಾರ್ ಪವರ್, ಜನರನ್ನ ಇನ್ಫ್ಲೂಯೆನ್ಸ್ ಮಾಡಬಲ್ಲ ವ್ಯಕ್ತಿಗಳೆಲ್ಲ ಬಿಜೆಪಿ ಅಂಗಳಕ್ಕೆ ಬರ್ತಾ ಇದ್ದಾರೆ. ಅದರಲ್ಲೂ ಕಾಂಗ್ರೆಸ್ ತೊರೆದು ಬರ್ತಾ ಇರೋದಕ್ಕೆ ಕೈ ಕಂಗಾಲಾಗಿದ್ರೆ, ಇನ್ನೊಂದು ಕಡೆ ಇನ್ಕಮ್ ಟ್ಯಾಕ್ಸ್ ಇಲಾಖೆ ಕೂಡ ಶಾಕ್ ಕೊಡ್ತಾ ಇದೆ. ಈ ಮಧ್ಯೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಅನ್ನ ಅಟ್ಯಾಕ್ ಮಾಡ್ತಾ ಇದೆ ಬಿಜೆಪಿ. ಹಾಗಿದ್ರೆ ಬಿಜೆಪಿ ಹೊಸ ಅಸ್ತ್ರಗಳು ಹೇಗಿವೆ, NDA ಪಡೆಯನ್ನ ಬಲಪಡಿಸೋದಕ್ಕೆ ಎಂಟ್ರಿ ಕೊಟ್ಟಿರೋ ಗಣ್ಯರು ಯಾರು, ಕಾಂಗ್ರೆಸ್ ಪರಿಸ್ಥಿತಿ ಏನಾಗ್ತಾ ಇದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಪರೀಕ್ಷೆಯಲ್ಲಿ 35 ಮಾರ್ಕ್ಸ್ ತೆಗೆದರೂ ಪಾಸ್, 85 ಮಾರ್ಕ್ಸ್ ತೆಗೆದರೂ ಪಾಸೆ. ಆದ್ರೆ ಬಿಜೆಪಿ ಈ ಬಾರಿ ಮಾಡ್ತಾ ಇರೋ ಸ್ಟ್ರಾಟಜಿಗಳನ್ನ ನೋಡ್ತಾ ಇದ್ರೆ ರ್ಯಾಂಕ್ಗೆ ಗುರಿ ಇಟ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಚಾರ್ಮಿರೋ ಎಲ್ಲಾ ಪ್ರಮುಖರನ್ನ ತನ್ನತ್ತ ಸೆಳೆಯೋದ್ರಲ್ಲಿ ಯಶಸ್ವಿ ಆಗ್ತಾ ಇರೋ ಕೇಸರಿ ಪಡೆ ಈಗಾಗಲೇ ಸಾಕಷ್ಟು ಸೆಲೆಬ್ರಿಟಿಗಳು ಹಾಗೂ ಗಣ್ಯರನ್ನ ತಮ್ಮ ಬಳಗಕ್ಕೆ ಸೇರಿಸಿಕೊಂಡಿದೆ. ಹೇಗೂ ಈ ಬಾರಿ ಗೆಲ್ಲೋದು ಮೋದಿಯೇ ಅನ್ನೋದನ್ನ ಮನಗಂಡಿರೋ ಪ್ರಮುಖರು ಯಾವ ತಂಟೆ ತಕರಾರಿಲ್ಲದೆ ಪ್ರಧಾನಿ ಮೋದಿ ಬಳಗವನ್ನ ಸೇರಿಕೊಳ್ತಾ ಇದ್ದಾರೆ. ಕೇವಲ ಬಿಜೆಪಿ ಸೇರಿದ್ರೆ ಅದು ನಾನಾ ಅರ್ಥಗಳಿಗೆ ದಾರಿ ಮಾಡಿಕೊಡುತ್ತೆ. ಆದ್ರಿಂದ ಬಿಜೆಪಿ ಜೊತೆ ಜೊತೆಗೆ NDA ಒಕ್ಕೂಟದಲ್ಲಿ ಬರೋ ಇತರೆ ಪಕ್ಷಗಳಿಗೂ ಕೂಡ ಗಣ್ಯರ ದಂಡೆ ಸೇರ್ಪಡೆಯಾಗ್ತಾ ಇದೆ. ಈಗ ಈ ಲಿಸ್ಟ್ಗೆ ಸೇರಿ ದೊಡ್ಡ ಸದ್ದು ಮಾಡ್ತಾ ಇರೋದು ನಟ ಗೋವಿಂದ. ಎಸ್, ಗೋವಿಂದ ಅಂದ್ರೆ ಸಣ್ಣ ಪುಟ್ಟ ನಟ ಅಲ್ವೇ ಅಲ್ಲ. ಒಂದು ಕಾಲದಲ್ಲಿ ಬಾಲಿವುಡ್ನಲ್ಲಿ ಸೂಪರ್ ಸ್ಟಾರ್ನಂತೆ ರಾರಾಜಿಸಿದ್ದ ಗೋವಿಂದಾಗೆ ತನ್ನದೇ ಆದ ಅಭಿಮಾನಿಗಳ ಬಳಗ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಕಾಲಕ್ರಮೇಣ ಅವರು ಬಾಲಿವುಡ್ನಲ್ಲಿ ಸೈಡ್ ಲೈನ್ ಆದ್ರು ಅನ್ನೋದು ಬಿಟೌನ್ ವಿಚಾರ. ಆದ್ರೆ ಒಂದು ಕಾಲದಲ್ಲಿ ಬಾಲಿವುಡ್ ಅನ್ನ ಅಂಡರ್ ವರ್ಲ್ಡ್ ಆಳ್ತಾ ಇತ್ತು, ದಾವೂದ್ ಹಸ್ತಕ್ಷೇಪ ಇತ್ತು ಅನ್ನೋ ಹಲವಾರು ಸುದ್ದಿಗಳು ಈಗಲೂ ಹರಿದಾಡುತ್ತವೆ. ಅಂತಹ ಹಣೆಪಟ್ಟಿ ಹೊತ್ತಿದ್ದ ಬಾಲಿವುಡ್ನಲ್ಲಿ ಹಿಂದುತ್ವದ ಹೆಸರು ಹೇಳಿದ್ರೆ ಸರ್ವೈವ್ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಆದ್ರೆ ಇಂದು ಅದೇ ಬಾಲಿವುಡ್ನಿಂದ ಗೋವಿಂದ ಕಟ್ಟರ್ ಹಿಂದೂ ಪಕ್ಷ ಸಿಎಂ ಏಕನಾಥ್ ಶಿಂದೆಯ ಶಿವಸೇನೆಯನ್ನ ಸೇರ್ಪಡೆಯಾಗಿದ್ದಾರೆ. ಇದರ ಬೆನ್ನಲ್ಲೇ ಬಾಲಿವುಡ್ನಲ್ಲಿ ಮೆರೆದಿದ್ದ ಸ್ಟಾರ್ ಸಹೋದರಿಯರಾದ ಕರಿಷ್ಮಾ ಕಪೂರ್ ಹಾಗೂ ಕರೀನಾ ಕಪೂರ್ ಕೂಡ ಶಿವಸೇನೆಯನ್ನ ಸೇರಲಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ.
ಇವರೆಲ್ಲರಿಗೂ ಟಿಕೆಟ್ ಕೂಡ ಸಿಗುವ ಸಾಧ್ಯತೆ ಇದೆ. ಸದ್ಯ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಹಾಗೂ ಶಿಂದೆ ಶಿವಸೇನೆ ಮೈತ್ರಿ ಸರ್ಕಾರ ಇದ್ದು, ಭಾಗಶಃ ಎಲ್ಲಾ ಸೀಟ್ಗಳು NDAಗೆ ಬರಲಿದೆ ಅಂತ ಹೇಳಲಾಗ್ತಿದೆ. ಇಷ್ಟಾದ್ರೂ ಮೇಲಿಂದ ಮೇಲೆ ಸ್ಟ್ರಾಟಜಿ ಮಾಡ್ತಾ ಇರೋದನ್ನ ನೋಡಿದ್ರೆ ಮಹಾರಾಷ್ಟ್ರವನ್ನ ಕ್ಲೀನ್ ಸ್ವೀಪ್ ಮಾಡೋದಕ್ಕೆ ಪ್ರಯತ್ನಿಸಲಾಗ್ತಾ ಇದೆ ಅಂತ ಅಂದಾಜಿಸಲಾಗಿದೆ. ಇನ್ನೊಂದೆಡೆ ಭಾರತದ ಶ್ರೀಮಂತ ಮಹಿಳೆ ಸಾವಿತ್ರಿ ಜಿಂದಾಲ್ ಕೂಡ ಬಿಜೆಪಿಗೆ ಬಂದಿದ್ದಾರೆ. ಇತ್ತೀಚೆಗಷ್ಟೇ ನವೀನ್ ಜಿಂದಾಲ್ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಿದ್ದರು. ಸಾವಿತ್ರಿ ಜಿಂದಾಲ್ ಕೂಡ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಿದ್ದು, ಬಿಜೆಪಿಗೆ ದೊಡ್ಡ ಬೂಸ್ಟ್ ಸಿಕ್ಕಿದ್ರೆ ಕಾಂಗ್ರೆಸ್ಗೆ ಹಿನ್ನಡೆ ಆದಂತಾಗಿದೆ. ಬಿಜೆಪಿಗೆ ಸೇರ್ಪಡೆಯಾಗಿರೋ ಸಾವಿತ್ರಿ ಜಿಂದಾಲ್, ನಮ್ಮ ಕುಟುಂಬದ ಸಲಹೆ ಮೇರೆಗೆ ಕಾಂಗ್ರೆಸ್ ತೊರೆದಿದ್ದೇನೆ ಅಂತ ಹೇಳಿದ್ದಾರೆ. ಒಂದು ಕಡೆ ಖ್ಯಾತನಾಮರೆಲ್ಲ ಬಿಜೆಪಿ ಪಾಲಾಗ್ತಾ ಇದ್ರೆ, ಕಾಂಗ್ರೆಸ್ಗೆ ಸೇರ್ಪಡೆಯಾಗೋರ ಸಂಖ್ಯೆ ಹಿಂದೆಂದಿಗಿಂತ ಕಡಿಮೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅನ್ನೋದು ಗೊತ್ತೇ ಇದೆ. ಬಿಜೆಪಿ ವಿರುದ್ಧ ಯಾವ ಅಸ್ತ್ರವನ್ನು ಪ್ರಯೋಗ ಮಾಡಲಾಗದಂತಹ ಸ್ಥಿತಿಗೆ ತಲುಪಿರೋ ಕಾಂಗ್ರೆಸ್ ಇತ್ತೀಚೆಗೆ ಚುನಾವಣಾ ಬಾಂಡ್ ಹೆಸರನ್ನ ಎತ್ತಿ ಟಕ್ಕರ್ ಕೊಡೋದಕ್ಕೆ ಮುಂದಾಯಿತು. ಆದ್ರೆ SBI ವರದಿಯಲ್ಲಿ ಯಾವ ಯಾವ ಪಕ್ಷಕ್ಕೆ ಎಲ್ಲೆಲ್ಲಿಂದ ಹಣ ಬಂದಿದೆ ಅನ್ನೋದು ರಿವೀಲ್ ಆಗ್ತಾ ಇದ್ದಂತೆ ಕಾಂಗ್ರೆಸ್ ಸೈಲೆಂಟ್ ಆಗಿಬಿಡ್ತು. ಈಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನಿಂದ 1700 ಕೋಟಿ ರು ನೋಟಿಸ್ ಬಂದಿದ್ದು ಕೈ ಕಂಗಾಲಾಗಿದೆ. 2017-18 ಹಾಗೂ 2020-21ನೇ ಸಾಲಿನ ತೆರಿಗೆ ಹಾಗೂ ಸರಿಯಾದ ಸಮಯಕ್ಕೆ ಪಾವತಿಸಿದ ಹಿನ್ನೆಲೆ ದಂಡ ಹಾಗೂ ಬಡ್ಡಿ ಕಟ್ಟುವಂತೆ ನೋಟಿಸ್ ನೀಡಲಾಗಿದೆ. ಈಗಾಗಲೇ ದೆಹಲಿಯಲ್ಲಿರೋ ಕಾಂಗ್ರೆಸ್ನ ಬ್ಯಾಂಕ್ ಅಕೌಂಟ್ನಿಂದ 135 ಕೋಟಿ ರು ಹಣವನ್ನ ವಶಪಡಿಸಿಕೊಂಡಿದ್ದು, ಎಲೆಕ್ಷನ್ ಟೈಮ್ನಲ್ಲೇ ಈ ಬೆಳವಣಿಗೆ ಆಗಿರೋದು ದೊಡ್ಡ ಹಿನ್ನಡೆಯಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲೂ ಫುಲ್ ಆಕ್ಟಿವ್ ಆಗಿರೋ ಬಿಜೆಪಿ ಅಂಡ್ ಟೀಮ್ ವಿಪಕ್ಷಗಳ ವಿರುದ್ಧ ಹೊಸ ವಿಡಿಯೋ ಮಾಡಿದ್ದು ಎಲ್ಲಾ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ಪ್ರಧಾನಿ ಅಭ್ಯರ್ಥಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ, ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್, ಲಾಲು ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್, ಅಖಿಲೇಶ್ ಯಾದವ್ ಸೇರಿ ವಿಪಕ್ಷದ ಎಲ್ಲಾ ಪ್ರಮುಖ ಮುಖಗಳನ್ನ ಹೋಲುವವರನ್ನೇ ಬಳಸಿಕೊಂಡು ಈ ವಿಡಿಯೋ ಮಾಡಲಾಗಿದೆ. ಪ್ರಧಾನಿ ಮೋದಿ ವಿರುದ್ಧ ಎಲ್ಲಾ ವಿಪಕ್ಷಗಳು ಒಗ್ಗೂಡಿ ಮೈತ್ರಿಕೂಟವನ್ನ ರಚಿಸಿರೋದೇನೋ ಸರಿ, ಆದ್ರೆ ಪಿಎಂ ಅಭ್ಯರ್ಥಿ ಯಾರು ಅಂತ ಅಣಕಿಸೋ ರೀತಿಯಲ್ಲಿ ವಿಡಿಯೋ ಮಾಡಲಾಗಿದೆ. ರಾಹುಲ್ ಗಾಂಧಿ ಆ ಕುರ್ಚಿಯಲ್ಲಿ ಕೂರೋದಕ್ಕೆ ಹೋದಾಗ ಬೇರೆ ಬೇರೆ ನಾಯಕರು ಆಕ್ಷೇಪ ಮಾಡ್ತಾರೆ. ಕೊನೆಗೆ ಒಬ್ಬರನ್ನೊಬ್ಬರು ದೂರಿಕೊಂಡು ಕುರ್ಚಿಗಾಗಿ ಕಿತ್ತಾಡ್ತಾರೆ. ಮೈತ್ರಿ ಪಕ್ಷ ಒಂದು ವೇಳೆ ಗೆದ್ದಿದ್ದೇ ಹೌದಾದರೆ ಕುರ್ಚಿ ಗಲಾಟೆ ಶುರುವಾಗೋದು ಗ್ಯಾರಂಟಿ. ಇವರ್ಯಾರೂ ದೇಶದ ಅಭಿವೃದ್ಧಿ ಮಾಡೋದಿಲ್ಲ ಅನ್ನೋ ಸಂದೇಶವನ್ನ ಸಾರಿದೆ ಬಿಜೆಪಿ. ಆ ವಿಡಿಯೋದಲ್ಲಿರೋ ಪಾತ್ರಧಾರಿಗಳು ನಿಜ ನಾಯಕರನ್ನ ಹೋಲೋ ರೀತಿಯಲ್ಲೇ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಆಗ್ತಾ ಇದೆ. ಇನ್ನು ಇಷ್ಟೆಲ್ಲಾ ಬೆಳವಣಿಗೆಗಳು ಕಣ್ಮುಂದಿದ್ರೂ ವಿಪಕ್ಷ ನಾಯಕರು ಬಾಲಿಶ ಹೇಳಿಕೆಗಳನ್ನ ನೀಡ್ತಾ ಇದ್ದು ನಗೆ ಪಾಟಲಿಗೆ ಈಡಾಗ್ತಾ ಇದ್ದಾರೆ. SP ನಾಯಕ ಅಖಿಲೇಶ್ ಯಾದವ್ ಈ ಬಾರಿ ಲೋಕಸಭೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಕೇವಲ ಒಂದು ಸೀಟ್ ಗೆಲ್ಲಲಿದೆ ಅಂತ ಹೇಳಿರೋ ವಿಡಿಯೋ ಈಗ ವೈರಲ್ ಆಗ್ತಾ ಇದ್ದು ಎಲ್ಲೆಡೆ ಟ್ರೋಲ್ ಆಗ್ತಾ ಇದೆ. ಮೊದಲೇ ಬಿಜೆಪಿ MLA Krishna Prasad ರೈರನ್ನ ಕೊಲ್ಲಿಸಿದ್ದ ಮುಖ್ತಾರ್ ಅನ್ಸಾರಿ ಮೃತಪಟ್ಟಿದ್ದಾನೆ. ಹೃದಯಾಘಾತದಿಂದ ಆತ ಮೃತಪಟ್ಟಿದ್ದು ಕೃಷ್ಣ ಪ್ರಸಾದ್ ಸಾವಿಗೆ ನ್ಯಾಯ ಸಿಕ್ಕಿದೆ ಅಂತ ಎಲ್ಲರೂ ಖುಷಿಯಲ್ಲಿದ್ದಾರೆ. ಆದರೆ ಸಮಾಜಘಾತುಕರನ್ನ ಬೆಳೆಸಿದ್ದ ಆರೋಪ ಹೊತ್ತಿರೋ SP ನಾಯಕ ಅಖಿಲೇಶ್ ಮುಕ್ತಾರ್ ಬೆನ್ನಿಗೆ ನಿಂತಿದ್ದಾರೆ. ಈ ಸಾವಿನ ತನಿಖೆ ಆಗ್ಬೇಕು ಅನ್ನೋ ಮೂಲಕ ತಾನೆಷ್ಟು ಓಲೈಕೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದಾರೆ.
ಈ ನಿಟ್ಟಿನಲ್ಲಾದರೂ ಮುಸ್ಲಿಂ ಮತಗಳು ಕಂಪ್ಲೀಟ್ ಆಗಿ ಎಸ್ಪಿ ಕಡೆಗೆ ಬರಲಿದೆಯಾ ಅನ್ನೋ ಯೋಚನೆಯಲ್ಲಿದ್ದಾರೆ ಅಖಿಲೇಶ್. ಇತ್ತ ಅಸ್ಸಾಂನಲ್ಲಿ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಶಾಕಿಂಗ್ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಅಸ್ಸಾಂನ ಕಾಂಗ್ರೆಸ್ ಅಧ್ಯಕ್ಷರು 2025ರಲ್ಲಿ ಬಿಜೆಪಿಗೆ ಬರ್ತಾರೆ ಅನ್ನೋ ಮೂಲಕ ರಾಗಾಗೆ ಶಾಕ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ, ನಾನು ಕರೆದರೆ ಕಾಂಗ್ರೆಸ್ನ ಎಲ್ಲಾ ಅಭ್ಯರ್ಥಿಗಳು ಬಿಜೆಪಿಗೆ ಬರ್ತಾರೆ, ಆದ್ರೆ ನಾನು ಈಗ ಕರೆಯೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಕರಿತೀನಿ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಪಂಜಾಬ್ನ ಆಪ್ ಸರ್ಕಾರದಲ್ಲೂ ತಳಮಳ ಶುರುವಾಗಿದೆ. ಕೇಜ್ರಿವಾಲ್ ಬಂಧನದ ಬಳಿಕ ಪೊರಕೆ ಬಲ ಕುಗ್ತಾ ಇದ್ದು, ಲೋಕಸಭಾ ಎಲೆಕ್ಷನ್ ನಂತರ ಪಂಜಾಬ್ ಸರ್ಕಾರ ಪತನವಾಗಲಿದೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಎದುರಾಳಿಗಳನ್ನ ನಡುಗಿಸೋದರ ಜೊತೆಗೆ ತಮ್ಮ ಅಭ್ಯರ್ಥಿಗಳನ್ನ ಹುರಿದುಂಬಿಸುವಲ್ಲೂ ಹಿಂದೆ ಬಿದ್ದಿಲ್ಲ ಪ್ರಧಾನಿ ಮೋದಿ. ಅಚ್ಚರಿಯ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡೋದರ ಜೊತೆಗೆ ಈ ಬಾರಿ ಹಿಂದೆಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನ ನೀಡಲಾಗಿದೆ. ಈ ಪೈಕಿ ಕೇರಳದಲ್ಲಿ ಪ್ರೊಫೆಸರ್ TN Sarasu ಅವರಿಗೆ ಟಿಕೆಟ್ ನೀಡಲಾಗಿದ್ದು, ಪ್ರಧಾನಿ ಮೋದಿ ಖುದ್ದಾಗಿ ಅವರಿಗೆ ಕಾಲ್ ಮಾಡಿ ಮಾತನಾಡಿ ಪ್ರೋತ್ಸಾಹವನ್ನ ನೀಡಿದ್ದಾರೆ. ವಿಕ್ಟೋರಿಯಾ ಕಾಲೇಜಿನ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸರಸು ಅವರು ಶಿಸ್ತಿಗೆ ಆದ್ಯತೆ ನೀಡ್ತಾ ಇದ್ರು. ಆದ್ರೆ ಇದರ ವಿರುದ್ಧ ದನಿ ಎತ್ತಿದ್ದ ಎಸ್ಎಫ್ಐಗೆ ಅಲ್ಲಿನ ಇತರೆ ಅಧ್ಯಾಪಕರು ಸಾಥ್ ನೀಡಿ ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕಿಸಿದ್ರು. ಇಂಥದ್ದನ್ನೇ ಮಕ್ಕಳಿಗೆ ಹೇಳಿಕೊಡಬೇಕು, ನಿಜ ಇತಿಹಾಸವನ್ನ ಹೇಳಬಾರದು ಅಂತ ಎಸ್ಎಫ್ಐ ಹಾಗೂ ಕಮ್ಯುನಿಸ್ಟ್ ಪಡೆಗಳು ಧಮಕಿ ಹಾಕಿದ ಆರೋಪವೂ ಇತ್ತು. ಅವರು ನಿವೃತ್ತರಾದ ಬಳಿಕ ಎಸ್ಎಫ್ಐ ಸಂಘಟನೆ ಅವರಿಗೆ ಸಮಾಧಿ ನಿರ್ಮಿಸಿ ಅವಮಾನ ಮಾಡಿತ್ತು. ಇದು ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿತ್ತು. ಈಗ ಅವರಿಗೆ ಪ್ರಧಾನಿ ಮೋದಿ ಟಿಕೆಟ್ ನೀಡಿದ್ದು ಅಲ್ಲಿನ ಪರಿಸ್ಥಿತಿಯನ್ನ ಖುದ್ದು ಅವರಿಂದಲೇ ತಿಳಿದುಕೊಂಡಿದ್ದಾರೆ. ಕೇಂದ್ರ ಎಲ್ಲವನ್ನೂ ಗಮನಿಸ್ತಾ ಇದೆ, ಕಾನೂನಾತ್ಮಕವಾಗಿ ದುಷ್ಕರ್ಮಿಗಳನ್ನ ಮಟ್ಟ ಹಾಕ್ತೀವಿ ಅನ್ನೋ ಭರವಸೆಯನ್ನ ನೀಡಿದ್ದಾರೆ. ಅಲ್ಲದೆ ಸಂದೇಶ್ ಖಾಲಿ ಸಂತ್ರಸ್ತೆ ಬಿಜೆಪಿ ಅಭ್ಯರ್ಥಿ ರೇಖಾ ಪಾತ್ರ ಜೊತೆಗೂ ಮಾತನಾಡಿ ಸಲಹೆ ನೀಡಿದ್ದಾರೆ. ಒಟ್ನಲ್ಲಿ ಎಲ್ಲಾ ಕಡೆಯಿಂದಲೂ ಪಕ್ಷದ ಬಲವರ್ಧನೆಗೆ ಬಿಜೆಪಿ ಹೆಜ್ಜೆ ಇಡ್ತಾ ಇದೆ. ಈಗ ಗೆಲುವು ಯಾವ ಮಟ್ಟದಲ್ಲಿ ಇರಲಿದೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.